ಮೂರ್ನಾಲ್ಕು ದಿವಸ ಆಯಿತು ಮೈಸೂರಿನ ಹೊರವಲಯದಲ್ಲಿ ಸಿದ್ದರಾಮಯ್ಯನವರು ಒಂದು ರೆಸಾರ್ಟ್ನಲ್ಲಿ, ಮೈಸೂರಿನಲ್ಲೂ ಕೂಡ ರೆಸಾರ್ಟ್ ಮಾಡ್ಕೊಂಡಿಲ್ಲ ಅವರು, ಹೊರಗಡೆ ಹೋಗಿ ಒಂದು ರೆಸಾರ್ಟಲ್ಲಿ ಕೂತ್ಕೊಂಡು ಕಾರ್ಯತಂತ್ರವನ್ನು ಹೆಣಿತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಐದು ನಾಲ್ಕೈದು ಕ್ಷೇತ್ರಗಳನ್ನು ಈಗಾಗಲೇ ಹಾಸನ ಮತ್ತು ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು ಈ ನಾಲ್ಕೈದು ಕ್ಷೇತ್ರಗಳ ಮುಖಂಡರನ್ನ ಕರೆದು ಈಗಾಗಲೇ ಮಾತನಾಡ್ತಾ ಇದ್ದಾರೆ.
ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು.
ಒಂದು ಕಡೆಗೆ ಇಲ್ಲಿ ಪ್ರಮುಖವಾಗಿ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ ಸಿದ್ದರಾಮಯ್ಯನವರಿಗೆ, ಯಾಕಂದ್ರೆ ತವರು ಕ್ಷೇತ್ರ ಗೆಲ್ಲಿಸ್ಕೊಂಡು ಬರಲೇಬೇಕು. ನಾವು ನಿನ್ನೆ ಕೂಡ ಈ ಬಗ್ಗೆ ಮಾತಾಡಿದ್ವಿ. ಯಾಕೆ ಅಂತಂದ್ರೆ ಯಾಕೆ ಗೆಲ್ಲಿಸ್ಕೊಂಡು ಬರಬೇಕು ತಮ್ಮ ಕ್ಷೇತ್ರದಲ್ಲಿ ಅಂತಂದ್ರೆ ಸಿದ್ದರಾಮಯ್ಯನವರಿಗೆ ಒಂದಷ್ಟು ಜವಾಬ್ದಾರಿಗಳಿದೆ. ಈಗ ಸಿದ್ದರಾಮಯ್ಯನವರು ತಮ್ಮ ಸೀಟನ್ನ ಉಳಿಸ್ಕೊಳ್ಳೋದು ಕೂಡ ಒಂದು ಇದರಲ್ಲಿ ಒಂದು ಕಾರ್ಯತಂತ್ರವಾಗಿದೆ. ಯಾಕಂದ್ರೆ ಎರಡೂವರೆ ಎರಡೂವರೆ ವರ್ಷ ಅಂತ ಹೇಳ್ತಾ ಇದ್ರು, ಮುಂದುವರಿಸಬೇಕು ಅಂತಂದ್ರೆ ಹೆಚ್ಚಿನ ಸೀಟ್ಗಳನ್ನ ಗೆಲ್ಸ್ಕೊಡ್ಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ಮಾತುಗಳು ಕೇಳಿ ಬರ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ನಿಜ ಗೊತ್ತಿಲ್ಲ, ಬಟ್ ಕಾಂಗ್ರೆಸ್ ವಲಯದಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ.
ಹೌದು,
ಹಾಗಾಗಿ ಇನ್ನೊಂದು ಕಡೆಗೆ ಇವತ್ತು ಸಾಕಷ್ಟು ಜೆ ಡಿ ಎಸ್ ಮತ್ತು ಬಿಜೆಪಿಯ ನಾಯಕರು ಬಂದಿರೋದು ನಾವಿವರನ್ನೆಲ್ಲ ನೋಡ್ತಾ ಇದ್ರೆ, ಹಾ ಒಕ್ಕಲಿಗರು ಮತ್ತೆ
ಸೇರ್ಪಡೆಯಾದ್ರು, ಪಕ್ಷಕ್ಕೆ ಸೇರ್ಪಡೆಯಾದ್ರು. ಮತ್ತೆ ಇನ್ನು ಇನ್ನೊಂದಿಷ್ಟು ಮುಖಂಡ ಕಾರ್ಯಕರ್ತರುಗಳು ಕೂಡ ಬರ್ತಾರೆ.
ಬರ್ತಾರೆ, ಬರೋರಿದ್ದಾರೆ ಇಲ್ಲಿ ಒಕ್ಕಲಿಗರು ಮತ್ತೆ ಲಿಂಗಾಯತ ಮುಖಂಡರು. ಅದರಲ್ಲೂ ಕೂಡ ನಾವು ಲಿಂಗಾಯತ ಮುಖಂಡರು ನೋಡೋದಾದ್ರೆ ಏನು ಯಡಿಯೂರಪ್ಪನವರ ಆಪ್ತ ಬಳಗದವರೇ ಜಾಸ್ತಿ ಇದ್ದಾರೆ ಇಲ್ಲಿ. ಇವರೆಲ್ಲರೂ ಕೂಡ ಕೆಲವರು ಬಂದವರು ಯಾರು, ರಾಜೀವ್ ಇವರೆಲ್ಲ ಇದಾರಲ್ಲ, ಮೇಯರ್ ಭೈರಪ್ಪ, ಇವರೆಲ್ಲ ಯಡಿಯೂರಪ್ಪನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಂಥವ್ರು. ಇವರೇ ಬಂದಿದ್ದಾರೆ ಅಂತಂದ್ರೆ ಆಲ್ಮೋಸ್ಟ್ ಆ ಭಾಗದಲ್ಲಿರುವಂಥ ಒಕ್ಕಲಿಗ ಪ್ರಾಬಲ್ಯ ಜಾಸ್ತಿ ಅಲ್ಲಿ. ಆದರೆ ಲಿಂಗಾಯತ ಮುಖಂಡರನ್ನೂ ಕೂಡ ಸೆಳೆಯೋ ಮೂಲಕವಾಗಿ ಲಿಂಗಾಯತ ಮತಗಳೂ ಕೂಡ ಬರುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರೂ ಕೂಡ ಪ್ಲಾನ್ ಅನ್ನು ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಇನ್ನೊಂದು ಹೆಸರು, ಇವರೆಲ್ಲ ಹೆಂಗ್ ಬಂದರು ಈ ಮೈಸೂರು ಭಾಗದಲ್ಲಿ ಇಷ್ಟರ ಮಟ್ಟಿಗೆ ಈ ನಾಯಕರುಗಳನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರುಗಳಿಗೆ ಹೇಗೆ ಸಾಧ್ಯ ಆಯಿತು? ಹಾಗಾದ್ರೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ಲಾನಿಂಗ್ ವರ್ಕೌಟ್ ಆಯಿತು, ಸಿದ್ದರಾಮಯ್ಯನವರ ಪ್ಲಾನಿಂಗ್ ವರ್ಕೌಟ್ ಆಯಿತು ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಇನ್ನೊಂದು ಹೆಸರು ಬರುತ್ತೆ, ಅದು ಬಿಜೆಪಿಯ ನಾಯಕರಾದಂತಹ ಎಸ್ ಟಿ ಸೋಮಶೇಖರ್ ಅವರ ಹೆಸರು.
ಹೌದು, ಆ ಬ್ಯಾನರ್ಗಳಲ್ಲಿ ಅವರ ಫೋಟೋಗಳು ರಾರಾಜಿಸ್ತಾ ಇದ್ವು.
ಇಷ್ಟೆಲ್ಲದಕ್ಕೂ ಕೂಡ ಎಸ್, ಇದು ಕೇವಲ ಇಬ್ಬರ ಸ್ಟ್ರಾಟಜಿ ಮಾತ್ರ ಅಲ್ಲ, ಎಸ್ ಟಿ ಸೋಮಶೇಖರ್ ಅವರ ತಲೆ ಇಲ್ಲದೆ ಇದು ಯಾವುದೂ ಆಗಿಲ್ಲ. ಇದೆಲ್ಲವೂ ಕೂಡ ಅವರು ಅವರಿಂದನೇ ಆಗಿರೋದು. ಯಾಕೆ ಅವರಿಂದನೇ ಅಂತ ಒಂದು ನಿನ್ನೆ ನಾವು ಒಂದು ಸಾಕ್ಷಿ ಸಿಕ್ಕಿರೋದು ನಮಗೇನು ಅಂತಂದ್ರೆ, ಎಲ್ಲ ಬ್ಯಾನರ್ಗಳಲ್ಲೂ ಕೂಡ, ಎಲ್ಲ ಕಡೆಗಳಲ್ಲೂ ಕೂಡ ಎಸ್ ಟಿ ಸೋಮಶೇಖರ್ ಅವರ ಕಟೌಟ್ಗಳನ್ನು, ಬ್ಯಾನರ್ಗಳನ್ನು ನಾವು ನಿನ್ನೆ ನೋಡಬಹುದಾಗಿದೆ. ಬಿಜೆಪಿ ಮುಖಂಡರು ಕಾಂಗ್ರೆಸ್ನ ಸಭೆಗಳಲ್ಲಿ ಅವರ ಬ್ಯಾನರ್ ಕಾಣಿಸುತ್ತೆ, ಒಂದು ಸಾಕ್ಷಿ. ಆದರೆ ಇನ್ನೊಂದು, ಇವರೆಲ್ಲ ಹೆಂಗ್ ಬಂದ್ರು? ಓ, ಎಸ್ ಟಿ ಸೋಮಶೇಖರ್ ಹೇಳಿದ್ರೆ ಬಂದ್ಬಿಡ್ತಾರೆ, ಅವ್ರು ಬಿಜೆಪಿಯಲ್ಲಿ ಇದಾರಲ್ಲ, ಇವ್ರು ಹೆಂಗ್ ಕಾಂಗ್ರೆಸ್ ಬಂದ್ರ ಅಂತ ಪ್ರಶ್ನೆ ಬರ್ಬೋದು. ಖಂಡಿತ ಎಸ್ ಟಿ ಸೋಮಶೇಖರ್ ಅವರು ಮೈಸೂರು ಅಂದ್ರೆ ಬಿಜೆಪಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಮೈಸೂರು ಉಸ್ತುವಾರಿ ಸಚಿವರಾಗಿದ್ದರು.
ಹೌದು ಹೌದು
ಉಸ್ತುವಾರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಈ ಎಲ್ಲ ನಾಯಕರುಗಳು ಕೂಡ ಎಸ್ ಟಿ ಸೋಮಶೇಖರ್ ಅವರಿಗೆ ಬಹಳ ಆಪ್ತರಾಗಿದ್ದರು. ಹಾಗಾಗಿ ಅವ್ರ ಜೊತೆಗೆ ಒಳ್ಳೆ ಒಡನಾಟ ಕೂಡ ಇದೆ. ಅವರ ಮಾತನ್ನ ಕೇಳ್ತಾರೆ, ಎಸ್ ಟಿ ಸೋಮಶೇಖರ್ ಅವರ ಮಾತನ್ನ ಕೇಳ್ತಾರೆ. ಹಾಗಾಗಿ ಎಸ್ ಟಿ ಸೋಮಶೇಖರ್ ಅವರೇ ಇವರೆಲ್ಲರನ್ನೂ ಕೂಡ ಕಾಂಗ್ರೆಸ್ ಕಡೆಗೆ ಬರುವ ಹಾಗೆ ಮಾಡಿದ್ದಾರೆ. ಈಗಾಗಲೇ ಎಸ್ ಟಿ ಸೋಮಶೇಖರ್ ಅವರು ಒಂದು ಕಾಲನ್ನ ಕಾಂಗ್ರೆಸ್ ಅಲ್ಲಿ ಇಟ್ಬಿಟ್ಟಿದ್ದಾರೆ, ಇನ್ನೊಂದು ಕಾಲು ಬಿಜೆಪಿಯಲ್ಲಿ ಇಟ್ಕೊಂಡಿದ್ದಾರೆ. ಇಲ್ಲಿ ಪಕ್ಕ ಗೊತ್ತಾಗ್ತಾ ಇರೋದು ಎಸ್ ಟಿ ಸೋಮಶೇಖರ್ ಅವರ ತಲೆ ಇಲ್ಲಿ ವರ್ಕ್ ಆಗಿದೆ. ಹಾಗಾಗಿ ಅವರ ಫೋಟೋ ಬ್ಯಾನರ್ಗಳು ಕೂಡ ಅಲ್ಲಿ ನಿಲ್ಸಿನ ನಿಲ್ಸಿರುವಂಥದ್ದು.
ಓಕೆ
ಎಸ್, ಒಟ್ಟಾರೆ ಲಕ್ಷ್ಮಣ್ ಅವರನ್ನ ಗೆಲ್ಲಿಸೋದಕ್ಕೆ, ಈ ಬಾರಿ ಮುಖಭಂಗದಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಶತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮೈಸೂರು ಭಾಗದ್ದು ಕೂಡ ಒಂದು ಇನ್ನೊಂದು ವಿಚಾರ. ಯಾಕಂದ್ರೆ ಈಗ ಸ್ಟಾರ್ಟಿಂಗಲ್ಲೇ ಮೈಸೂರು ಭಾಗವನ್ನ ಎಲ್ಲ ಮುಖಂಡರನ್ನ ಸೇರಿಸಿ ಒಂದು ಕಡೆ ಪ್ಲಾನ್ ಮಾಡಿ ತಂತ್ರಗಾರಿಕೆ ಮಾಡಿ ಬಿಟ್ಟು ಬಿಟ್ರೆ ಚುನಾವಣೆ ಉದ್ದಕ್ಕೂ ಕೂಡ ಅವರು ತಂತ್ರಗಾರಿಕೆಯನ್ನ ಆ ತಂತ್ರಗಾರಿಕೆಯನ್ನು ಮುಂದುವರಿಸೋದಕ್ಕೆ ಸಾಧ್ಯ ಆಗತ್ತೆ. ಅದಾದ ನಂತರ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ರಾಜ್ಯಾದ್ಯಂತ ಸುತ್ತಬೇಕಾಗತ್ತೆ, ಒಂದು ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಈ ಎಲ್ಲ ಪ್ಲಾನನ್ನು ಈಗ ಮೂರ್ನಾಲ್ಕು ದಿನಗಳು ಮೈಸೂರಿನಲ್ಲೇ ಉಳ್ಕೊಂಡು ಈ ಎಲ್ಲ ಪ್ಲಾನ್ಗಳನ್ನು ಮಾಡ್ತಾ ಇರುವಂಥದ್ದು.
ಓಕೆ.